ಇವತ್ತು ಏನದ್ರ ಬಗ್ಗೆ ಮಾತಾಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತಮ್ಲೈನ್ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ನಿನ್ನೆ ನಾನು kantara chapter1 ನೋಡಿಕೊಂಡು ಹೊರಗಡೆ ಬಂದೆ. ಆ್ಯಕ್ಚುಲಿ ಆ ನೈಟ್ ಶೋ ನೋಡಿದ್ರಿಂದ ನನಗೆ ಫುಲ್ ರಿವ್ಯೂ ಕೊಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವತ್ತು ಫುಲ್ ಲೆಂತ್ ವಿಡಿಯೋದಲ್ಲಿ ನಿಮಗೆ ಕಾಂತಾರ ಸಿನಿಮಾ ಹೇಗಿತ್ತು, ನನಗೆ ಯಾವ ಥರ ಎಕ್ಸ್ಪ್ರೆಸ್ ಆದೆ ಅಂದರೆ ಆ ಸಿನಿಮಾ ನೋಡಿ ನಾನು ಹೇಗೆ ಹೆಂಗೆ ಹೇಳೋದು ನಿಮಗೆ ಎಕ್ಸೈಟ್ ಆದೆ, ಆ ಮೂಮೆಂಟ್ನ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ನಾನು ಇವತ್ತು ಈ ಫುಲ್ ಲೆಂತ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮೊಬೈಲು ಎದುರುಗಡೆ ಯಾಕೆ ಇಟ್ಕೊಂಡಿದ್ದೀನಿ ಅಂತಂದರೆ ಟೆಕ್ನಿಷಿಯನ್ಸ್ ಹೆಸರನ್ನ ಮರಿಬಾರ್ದು, ನಿಮಗೆ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ಮೊಬೈಲ್ ಫೋನ್ನ ಎದುರುಗಡೆ ಇಟ್ಕೊಂಡು ಕೂತ್ಕೊಂಡಿದ್ದೀನಿ. ಒಬ್ಬೊಬ್ಬರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಸಿನಿಮಾ ನಾನು ಥಿಯೇಟ್ರ್ ಒಳಗಡೆ ಹೋದಾಗ ಫಸ್ಟ್ ಹಾಫು ಸೆಕೆಂಡ್ ಹಾಫು ಹೆಂಗಾಯ್ತು ಅನ್ನೋದನ್ನು ಹೇಳ್ಬಿಡ್ತೀನಿ, ಆಮೇಲೆ ಟೆಕ್ನಿಷಿಯನ್ಸ್ ಬಗ್ಗೆ ಹೋಗೋಣ. ಸೊ ಫಸ್ಟ್ ಹಾಫು ಏನಂದರೆ ನಾವು ಫ್ಯಾಮ್ಲಿಯ ಸಮೇತ ಹೋಗಿದ್ವಿ. ಎಂಟ್ರೆನ್ಸಲ್ಲಿ ಫುಲ್ಲು ಕ್ರೌಡು, ಯಾವ ರೇಂಜಿಗೆ ಅಂದರೆ ಟಿಕೆಟ್ನ ಶೋ ಮಾಡಿ ಒಳಗಡೆ ಹೋಗೋಕ್ಕೂ ನಮಗೆ ಜಾಗನೇ ಇರಲಿಲ್ಲ, ಅಷ್ಟು ಕ್ರೌಡ್ ಇತ್ತು. ನಾವು ಆ್ಯಕ್ಚುಲಿ ಇದು ಏನು ಗುರುವಾರ ನಮಗೆ ಶೋಸ್ ಓಪನ್ ಆದರೂ ಕೂಡ ಪ್ರೀಮಿಯರ್ ಶೋಸ್ ಅದೆಲ್ಲ ನಾವು ನಮಗೆ ಟಿಕೆಟ್ ಸಿಕ್ಕಿ ನಾವು ಶೋಗೆ ಹೋಗೋಕ್ಕೆ ಶನಿವಾರ ಹಿಡಿಸ್ತು. ಅಂದರೆ ಶನಿವಾರ ನೈಟ್ ಶೋವರೆಗೂ ನಮಗೆ ಟಿಕೆಟು ಫುಲ್ಲು ಸೋಲ್ಡ್ ಔಟ್ ಆಗೋಗಿತ್ತು. ಈ ಸೋಲ್ಡ್ ಔಟ್ ಟಿಕೆಟ್ ನೋಡಿದ್ರೇ ನಿಮ್ಗೆ ಅನಿಸುತ್ತೆ ಸಿನಿಮಾ ಯಾವ ಲೆವೆಲ್ಗೆ ಮಾಡಿದ್ದಾರೆ ಅಂತ. ಆಮೇಲೆ ಫಸ್ಟ್ ಹಾಫಲ್ಲಿ ಹೋಗಿ ಕುತ್ಕೊಂಡ್ವಿ. ಅಂದರೆ ನಮಗೆ ಹೆಂಗೆ ಅನಿಸ್ತೈತಂದರೆ ಸೀನ್ಗಳು ಸುಮ್ಮನೆ ಈ ಚೇರ್ ಮುಂದೆ ಹಿಂಗೆ ಬಂದು ಹಿಂಗೆ ಕುತ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಅಲ್ಲಾಡ್ತಾ ಇಲ್ಲ, ಮೊಬೈಲ್ ಅಂತೂ ನೋಡ್ತಾನೆ ಇಲ್ಲ ಗುರು. ಸುಮ್ಮನೆ ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೀವಿ. ಕುತ್ಕೊಂಡು ಹಿಂಗೆ ಸಿನಿಮಾ ನೋಡ್ಕೊಂಡು ನೆಕ್ಸ್ಟ್ ಏನಾಗ್ಬೋದು ಏನಾಗ್ಬೋದು ಏನಾಗ್ಬೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಫಸ್ಟ್ ಹಾಫಲ್ಲಿ ನನಗೆ ಅನಿಸಿದ್ದು ಏನಂತಂದರೆ ಸೀನ್ಸು ಎಲ್ಲೂ ಕಾಪಿಡ್ ಅಂತ ಮಾತ್ರ ನನಗಂತೂ ಅನ್ಸೇ ಇಲ್ಲ. ಟು ಬಿ ಫ್ರ್ಯಾಂಕ್, ಎಲ್ಲ ಫ್ರೆಶ್ಶಾಗೆ ಟ್ರೈಲರ್ ನೋಡಿದಾಗ ಒಂದು ಅನ್ಸುತ್ತೆ ಆ ಫಿಲಮ್ ನೋಡಿ ಕಾಪಿ ಮಾಡಿರ್ಬೋದು, ಈ ಫಿಲಮ್ ನೋಡಿ ಕಾಪಿ ಮಾಡಿರ್ಬೋದು, ಹಂಗೆ ಹಿಂಗೆ ಏನೇನೋ ಅನ್ಸುತ್ತೆ. ಬಟ್ ಆನ್ ಸ್ಕ್ರೀನ್ ನಾವು ಆ ಸಿನಿಮಾನ ನೋಡ್ತಾ ಇದ್ದರೆ ಯಾವುದೇ ಸಿನಿಮಾದಲ್ಲೂ ಒಂದು ಸೀನು ಸಹ ಕಾಪಿಡ್ ಅಂತೂ ಇಲ್ಲ, ಎಲ್ಲ ಫ್ರೆಶ್ ಆಗಿತ್ತು ನಮಗೆಲ್ಲ. ಅಂದರೆ ನಾನು ಆಸ್ ಎ ಫಿಲಮ್ ಮೇಕರ್ ಆಗಿ ಸಿನಿಮಾ ನೋಡ್ತಾ ಇದ್ದರೆ ನನಗೆ ಫ್ರೆಶ್ ಫೀಲ್ ಅನಿಸ್ತು. ಸೊ ಸಿನಿಮಾ ಫಸ್ಟ್ ಹಾಫ್ ಅಂತೂ ಸೂಪರ್ ಆಗಿತ್ತು. Come back to second half. Second ಹಾಫಿಗೆ ಬಂದರೆ ಅಂದರೆ ಫಸ್ಟ್ ಹಾಫಲ್ಲಿ ಇವ್ರದ್ದು ಲವ್ ಸ್ಟೋರಿ ಇವೆಲ್ಲ ಇರುತ್ತೆ, ಒಳ್ಳೆ ಕಾಮಿಡಿ ಇರುತ್ತೆ. ಮತ್ತು ನಮ್ಮ ರಾಕೇಶ್ ಅವರು ತೀರೋದ್ರಲ್ಲ, ಅವ್ರದ್ದಂತೂ ಸೀನ್ಗಳಂತೂ ಅದ್ಭುತವಾಗಿದೆ, ಒಳ್ಳೆ ಫನ್ ಅಂತೂ ಕ್ರಿಯೇಟ್ ಮಾಡಿದೆ. ಇನ್ನು ಆರ್ಟಿಸ್ಟ್ಗಳದಂತೂ ಮಾತಾಡಂಗೆ ಇಲ್ಲ. ಸೆಕೆಂಡ್ ಹಾಫಿಗೆ ಬಂದಾಗ ಒಂದು ಸ್ವಲ್ಪ ಸ್ಟೋರಿ ಬಿಲ್ಡ್ ಮಾಡ್ಕೊಂಡು ಹೋಗಿದ್ದಾರೆ, ಫೈಟ್ಸು, ಯುದ್ಧ, ಅದು ಇದು, ಆಮೇಲೆ ಆ ಕೋಲ, ವರಹ ಅಂದರೆ ಏನು, ಕಾಂತಾರ ಅಂದರೆ ಏನು, ಆ ಸಿನಿಮಾಗೆ ಕಾಂತಾರ ಅಂತ ಯಾಕೆ ಟೈಟ್ಲ್ ಇಟ್ರು, ಆ ಕಾಂತಾರ ಅಂತ ಈ ಜನಗಳಿಗೆ ಏನಕ್ಕೆ ಕರೀತಿದ್ದಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಸ್ಟೋರಿ ಮುಂದಕ್ಕೆ ಹೋಗ್ತಾ ಇರತ್ತೆ. ಸೆಕೆಂಡ್ ಹಾಫು ಇಂಟರ್ವ್ ಅಥವಾ ಕ್ಲೈಮ್ಯಾಕ್ಸು ಬಂತು ನೋಡ್ರಿ, ಸೀಟಲ್ಲಿ ಲಿಟ್ರಲಿ ನಾವು ಯಾರು ಕುತ್ಕೊಂಡಿಲ್ಲ ಗುರು. ನಮ್ಮ ಏನು ನಾವು ಫ್ಯಾಮಿಲಿ ಸಮೇತ ಏನು ಹೋಗಿ ನೋಡಿದ್ವೋ ನಾವು, ನಮ್ಮ ಫ್ರೆಂಡ್ಸು, ಅವ್ರ ಫ್ರೆಂಡ್ಸು, ಅವ್ರ ವೈಫು, ಮಕ್ಕಳೆಲ್ಲ ಸೀಟಲ್ಲಿ ಕುತ್ಕೊಳ್ಳೋಕ್ಕಂತೂ ಆಗಲಿಲ್ಲ. ಕಿರ್ಚುತ್ತಾ ಇದ್ವಿ, ಕಿರ್ಚುತ್ತಾ ಇದ್ವಿ, ಕಿರ್ಚ್ತಾ ಇದ್ವಿ, ಕಿರ್ಚ್ತಾನೇ ಇದ್ವಿ. ಬೇರೆ ಲೆವೆಲ್ ಅನ್ಕೊಳ್ಳಿ. ಸಿನಿಮಾ ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗೆ ಆ ಐಡಿಯಾ ಇರುತ್ತೆ. ಇನ್ನೂ ಯಾರ್ಯಾರು ಸಿನಿಮಾ ಎಕ್ಸ್ಪೀರಿಯನ್ಸ್ ಮಾಡಿಲ್ವೋ ಫಸ್ಟು ನಿಮ್ಮ ನಿಯರೆಸ್ಟ್ ಥಿಯೇಟ್ರ್ಗಳಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ. ಥಿಯೇಟ್ರಲ್ಲೇ ಯಾಕೆ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ನಿಮಗೆ ಆ ಫೀಲ್ ಇದೆ ಗೊತ್ತಾ, ಆ ಮಜಾ ಥಿಯೇಟ್ರಲ್ಲಿ ಬಿಟ್ಟರೆ ಮೊಬೈಲಲ್ಲಿ ನೋಡ್ರೆ ಅಷ್ಟು ಮಜಾ ಕೊಡುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಮೊಬೈಲ್ನಂತೂ ಯಾರು ಎನ್ಕರೇಜ್ ಮಾಡೋಕ್ಕೋಗ್ಬೇಡಿ, ಕಾಪಿನ ಎಲ್ಲೂ ನೋಡೋಕ್ಕೋಗ್ಬೇಡಿ, ಥಿಯೇಟ್ರ್ ಎಕ್ಸ್ಪೀರಿಯನ್ಸೇ ಮಾಡಿ. ಇನ್ನೂ ಒಂದು 10 ವರ್ಷ ಆದರೂ ಕೂಡ ಈ ಥರ ಫೀಲು ಥಿಯೇಟ್ರಲ್ಲಿ ಅಬ್ಬಾ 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 ಅಬ್ಬಾ, ಟಾಪ್ ನಾಚ್ ರೀ, ಟಾಪ್ ನಾಚ್. ಏನ್ರಿ ಎಕ್ಸ್ಪೀರಿಯನ್ಸ್ ಅದು. ಆ ಸಿನಿಮಾದಲ್ಲಿ ಒಂದೊಂದು ಸೀನು ಬರ್ತಾ ಇರತ್ತೆ. ಇದರಲ್ಲಿ ಇಂಟರ್ವಲ್ ಆದಮೇಲೆ ಒಂದು ಸೀನ್ ಇದೆ ರೀ, ನೀವು ನೋಡಿ, ನೀವು ನೋಡ್ರೆ ಗೊತ್ತಾಗುತ್ತೆ ನಿಮಗೆ. ಫಸ್ಟ್ ಟೈಮು ನಮ್ಮ ಶೆಟ್ರ ಮೇಲೆ ದೇವ್ರು ಬರುತ್ತೆ. ಆ ದೇವ್ರು ಬಂದಾಗ ಒಂದು ಫೈಟ್ ಸೀನ್ ಒಂದು ಇಟ್ಟಿದ್ದಾರೆ ನೋಡಿ. ಅದು ಹೆಂಗ್ ಇಟ್ಟಿದ್ದಾರೆ ಅಂದ್ರೆ ಮನುಷ್ಯರನ್ನ ಒಳ್ಳೆ ಗೊಂಬೆಗಳೆತ್ತಿ ಅಲ್ಲಾಡ್ಸಿದ ಹ್ಞೂ ಅಂತ ಎತ್ತಿ ಬಿಸಾಕ್ದಂಗೆ ಮೈಯೆಲ್ಲ ಫುಲ್ಲು ರೋಮ ಎದ್ಬಿಡ್ತು ಅನ್ಕೊಳ್ಳಿ, ಸಕ್ಕತ್ತಾಗಿತ್ತು. ಇನ್ನು ಕಮಿಂಗ್ ಬ್ಯಾಕ್ ಟು ಟೆಕ್ನಿಷಿಯನ್ಸ್, ನಾವು ಇದಕ್ಕೆ ಮುಂಚೆ ಟೆಕ್ನಿಷಿಯನ್ಸ್ ಹೋಗೋಕೆ ಮುಂಚೆ ಕೆಲವೊಬ್ಬರು ಅಂದರೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಬ್ಯಾಡ್ ಕಾಮೆಂಟ್ ಮಾತಾಡೋರ ಬಗ್ಗೆ ಒಂದೇ ಒಂದು ವಿಚಾರ ಹೇಳ್ಬಿಡ್ತೀನಿ. ಏನಂತಂದರೆ 99.99% ಜನ ಸಿನಿಮಾ ಬಗ್ಗೆ ಪಾಸಿಟಿವ್ ರಿವ್ಯೂ ಕೊಡ್ತಾ ಇದ್ದಾರೆ. ಇನ್ನು 1% ಅಂದರೆ 0.01% ಜನ ಮಾತ್ರ, ಅಂದರೆ ಕನ್ನಡನ ಯಾರು ಇಷ್ಟಪಡಲ್ಲ ಗೊತ್ತಾ, ಹೇಟರ್ಸ್ ಇದ್ದಾರೆ ಗೊತ್ತಾ, ಅವರು ಮಾತ್ರ ಸಿನಿಮಾ ಹಾಗಿದೆ, ಈಗ ಚೆನ್ನಾಗಿಲ್ಲ, ಆಟ್ ಫುಟ್ ಏನೇನೋ ಅಂತಿದ್ದಾರೆ. ಅವೆಲ್ಲ ನೀವು ತಲೆಯಾಗೆ ಹಾಕೋಬೇಡಿ ಸ್ವಾಮಿ. ಸಿನಿಮಾ ನೋಡಿ, ಆಮೇಲೆ ಎಕ್ಸ್ಪೀರಿಯನ್ಸ್ನ ನೀವು ಇದೇ ವಿಡಿಯೋದಲ್ಲಿ ಬಂದು ಕಾಮೆಂಟ್ ಮಾಡಿ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ ಯಾಕೆ ಸಿನಿಮಾ ಚೆನ್ನಾಗಿಲ್ಲ ಅಂತ. Super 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 super. Technicians ವಿಚಾರ ಮಾತಾಡಬೇಕು ಅಂದರೆ ಮೊದಲನೇದಾಗಿ ನಮ್ಮ ಶೆಟ್ರೆ ಅಲ್ವಾ, ಇವರೇ ಅಂದರೆ ಏನಂತಾರೆ, ಕ್ಯಾಪ್ಟನ್ ಆಫ್ the ship ಅಂತ ಹೇಳ್ತಾರೆ ಗೊತ್ತಾ, ಕ್ಯಾಪ್ಟನ್ ಆಫ್ the ship ನಮ್ಮ ಶೆಟ್ರಿಗೆ ಒಂದ್ಸತಿ ನಮಸ್ಕಾರ. ಅವ್ರೇನಾರು ಎದುರುಗಡೆ ಸಿಕ್ಕಿದ್ರೆ ಮಾತ್ರ ಕಾಲ್ಗೆ ಅಡ್ಡೇ ಬಿದ್ದುಬಿಡ್ಬೇಕು ಅನ್ಸುತ್ತೆ. ನಾನು ಒಬ್ಬ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೀನಿ, ನಾನು ಸಿನಿಮಾ ಅಂದರೆ ಬೇರೆಯವ್ರ ಕೆಳಗಡೆ ಅಸಿಸ್ಟೆಂಟಾಗಿ ಮಾಡಿದ್ದೀನಿ. ಬಟ್ ಈ ಥರ ವರ್ಕು ನಾನು ಇದುವರೆಗೂ ನೋಡಿಲ್ಲ, ನೋಡೋಕ್ಕೂ ಸಾಧ್ಯ ಇಲ್ಲ. ಅಂದರೆ ಬೇರೆ ಥರ ಝೋನರ್ ಸಿನಿಮಾಗಳೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಬಂದಿದೆ, ಇದು ಒಂಥರ ಡಿವೈನ್. ಸಖತ್ ಅನ್ಕೊಳ್ಳಿ, ಸಖತ್ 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 ಸಖತ್. ಅವರಿಗೆ ಈ ನ್ಯಾಷನಲ್ ಅವಾರ್ಡು ಕೂಡ ಸಾಕಾಗೋದಿಲ್ಲ, ಇಂಟರ್ನ್ಯಾಷನಲ್ ಅವಾರ್ಡ್ ಯಾವ್ಯಾವ ಅವಾರ್ಡ್ಗಳಿದಾವೋ ಎಲ್ಲ ಅವಾರ್ಡ್ಗಳು ಅವ್ರ ಆ್ಯಕ್ಟಿಂಗ್ ಕೊಡಬೇಕು, ಅವ್ರ ಸ್ಕಿಲ್ಸ್ ಕೊಡಬೇಕು, ಅವ್ರ ಡೈರೆಕ್ಷನ್ ಕೊಡಬೇಕು. ಆ ಟೀಮ್ನ 3 ವರ್ಷ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ, ಅದಕ್ಕಂತೂ ಅವ್ರಿಗೆ ಮೂರಲ್ಲ 30 ಅವಾರ್ಡ್ಗಳು ಕೊಟ್ಟರು ಕೂಡ ಅವರಿಗೆ ಸಾಕಾಗೋದಿಲ್ಲ. ಶೆಟ್ರ ಬಗ್ಗೆ ನಾನು ಏನು ಹೇಳಿದ್ರು ನಿಮಗೆ ಕಡಿಮೆನೇ ಅನಿಸುತ್ತೆ. ಯಾಕಂದರೆ ಅವ್ರ ಬಗ್ಗೆ ನಿಮಗೆ ಗೊತ್ತು, ಕನ್ನಡ ಇಂಡಸ್ಟ್ರಿಲಿ ಎಷ್ಟು ಹೆಸರು ಮಾಡ್ತಿದ್ದಾರೆ ಮತ್ತು ಹೌಸ್ಫುಲ್ ಶೋಸ್ ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ಮೇಲೆ ಅವ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಜಾಸ್ತಿ ಮಾತಾಡ್ತಿದ್ರೆ ಗಂಟೆಗಟ್ಟಲೆ ವೀಡಿಯೋ ಮಾಡಬೇಕು. ನೆಕ್ಸ್ಟ್ ಟೆಕ್ನಿಷಿಯನ್ಸ್ ಅಂದರೆ ಈಗ ನೆಕ್ಸ್ಟು ಏನಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಮುಗೀತು. ನೆಕ್ಸ್ಟು ಪ್ರೊಡಕ್ಷನ್ ಮೀನ್ಸ್ ದುಡ್ಡು ಹಾಕೋರು. ಸ್ವಾಮಿ, ಯಾವ ಸಿನಿಮಾ ನೋಡಿದ್ದೀರಾ ಸ್ವಾಮಿ ಈ ಥರ ದುಡ್ಡು ಸುರಿಯೋರ್ನ? ಆಹಾ, ಏನೋ 1-2 ಕೋಟಿ ಸಿನಿಮಾ ಹಾಕ್ಬಿಟ್ರೆ ಅಪ್ಪ ಬಂತು ಒಂದು 2-3 ಕೋಟಿ ಸ್ಯಾಟ್ಲೈಟು, TV rights, ಆ ರೈಟ್ಸು ಈ ರೈಟ್ಸು ಅಂತ ಸ್ವಲ್ಪ ಕಮ್ಬ್ಯಾಕ್ ಆದರೆ ಸಾಕು ಅಂತ ಅನ್ಕೊತಾ ಇದ್ದಿದ್ದು ಇಂಡಸ್ಟ್ರಿ ನಮ್ಮದು. ಅದು ಎಲ್ಲಿಂದನೋ ಟರ್ನ್ ಆಯಿತು ಬಿಡಿ, ಯಶ್ ಅವರಿಂದ ಮತ್ತು ಇವರು kantara chapter1 ಇದರಿಂದ ಎಲ್ಲ ನಮ್ಮ ಇಂಡಸ್ಟ್ರಿ ಟರ್ನ್ ಆಯಿತು. ಬಟ್ ಹೊಂಬಾಳೆ ಅನ್ನೋ ಒಂದು ಫಿಲಮ್ ಪ್ರೊಡಕ್ಷನ್ ಇದೆ ಗೊತ್ತಾ, ಈ ಪ್ರೊಡಕ್ಷನ್ಗೆ ಅವ್ರಿಗೂ ಆ್ಯಕ್ಚುಲಿ ಸೆಲ್ಯೂಟ್ ಹೇಳಬೇಕು. ಇಂಥ ಒಂದು ದೈತ್ಯ ಸ್ಟೋರಿನ ತಗೊಂಬರ್ತಾ ಇದ್ದೀವಿ ಅಂತಂದರೆ ಮೇಯ್ನು ಅದಕ್ಕೆ ಬ್ಯಾಕ್ ಸಪೋರ್ಟ್ ನಿಂತ್ಕೊಬೇಕಾಗಿರೋದು vitamin M. Vitamin M support ಕರೆಕ್ಟಾಗಿ ಇರಲಿಲ್ಲ ಅಂದರೆ ಶೆಟ್ರ ಕೈಲೂ ಈ ಥರ ಮಾಡೋಕ್ಕಾಗ್ತಿತ್ತೋ ಇಲ್ವೋ ಏನೋ ಗೊತ್ತಿಲ್ಲ. ಈ ವಿಚಾರಕ್ಕೆ ಹೊಂಬಾಳೆ ಪ್ರೊಡಕ್ಷನ್ ಏನಿದೆ ಅದಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಎಲ್ಲ ನಟರು, ಎಲ್ಲ ನಿರ್ದೇಶಕರು, ನಿರ್ಮಾಪಕರು ಎಲ್ಲರ ಕಡೆಯಿಂದ ನಮ್ಮ ಕಡೆಯಿಂದ ಒಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರಗಳಿಗೆ ಹೇಳ್ತೀವಿ. ಯಾರಿಗೆ ಅಂತಂದರೆ ವಿಜಯ್ ಕಿರಗಂದೂರವ್ರಿಗೆ. ಯಾಕೆಂದರೆ ಧೈರ್ಯ, ಫಸ್ಟ್ ಆಫ್ ಆಲ್ ಧೈರ್ಯ ಇರಬೇಕು. ಇಷ್ಟು ದೊಡ್ಡ ಸಿನಿಮಾ ಮಾಡೋಕ್ಕೆ ಅವರು 50 ಕೋಟಿ ಕೇಳ್ತಾರೋ, 100 ಕೋಟಿ ಕೇಳ್ತಾರೋ, 200 ಕೋಟಿ ಕೇಳ್ತಾರೋ, ಶೆಟ್ರಿಗೆ ಅನ್ಲಿಮಿಟೆಡ್ ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ ಇವ್ರಿಗೆ. ಸೌತ್ ಮೀಲ್ಸು ನಾರ್ತ್ ಮೀಲ್ಸು ಅಂತಾರಲ್ಲ, ಆ ಥರ ಫುಲ್ ಮೀಲ್ಸ್ ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ ಇವ್ರಿಗೆ. ನೀವೆಷ್ಟಾರು ಖರ್ಚು ಮಾಡಿ, ನಾವು ನಿಮಗೆ ಭರವಸೆ ಕೊಡ್ತಾ ಇದೀವಿ, ನಾವು ನಿಮ್ಮ ಹಿಂದೆ ನಿಂತ್ಕೊಂತೀವಿ ಅನ್ನೋ ಲೆವೆಲ್ಗೆ ಅವರು ಕಂಪ್ಲೀಟಾಗಿ ನೀವೆಷ್ಟಾರು ಖರ್ಚು ಮಾಡಿ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಒಂದು ಅವ್ರಿಗೆ ಏನು ಕನ್ನಡ ಸಿನಿಮಾ ಬಗ್ಗೆ ಪ್ರೇಮ ಅಂದರೆ ಪ್ರೀತಿ ಇತ್ತು ಗೊತ್ತಾ, ಆ ಪ್ರೀತಿ ಎಷ್ಟಿದೆ ಸಿನಿಮಾಗೆ, ಎಷ್ಟು ಮಟ್ಟಕ್ಕೆ ಅವ್ರಿಗೆ ಸಿನಿಮಾ ಮೇಲೆ ಪ್ಯಾಷನ್ ಇದೆ ಅನ್ನೋದು ಈ ಸಿನಿಮಾದಲ್ಲಿ ಅವ್ರು ಖರ್ಚು ಮಾಡಿರೋ ದುಡ್ಡೇರಿ ಕಾರಣ. ನೆಕ್ಸ್ಟ್ ಆರ್ಟಿಸ್ಟ್ ವಿಚಾರಕ್ಕೆ ಬಂದರೆ ಎಲ್ಲ ಆರ್ಟಿಸ್ಟ್ಗಳು ಹೆಂಗಿದ್ದಾರೆ ಅಂದರೆ, ನೀನು ಮೊದ್ಲ ನಾ ಮೊದ್ಲ, ನೀನು ಚೆನ್ನಾಗಿ ಮಾಡ್ತೀಯ ನಾನು ಚೆನ್ನಾಗಿ ಮಾಡ್ತೀನ, ಆ ಲೆವೆಲ್ಗೆ ಕಾಂಪಿಟೇಷನು. ಇದರಲ್ಲಿ ಲೀಡ್ ಮಾಡಿರುವಂಥ ರುಕ್ಮಿಣಿಯವರು, ಬಾ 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 ಬಾ, what a beauty man, super ಅನ್ಕೊಳ್ಳಿ. ತೆಲುಗು ಇಂಡಸ್ಟ್ರಿಲಿ ಒಂದು ಟೈಮಲ್ಲಿ ಮಿಲ್ಕಿ ಬ್ಯೂಟಿ ಅಂತ ತಮನ್ನ ಅವ್ರನ್ನ ಹೆಂಗೆ ಕರೀತಾ ಇದ್ರು, ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇವ್ರನ್ನ ನ್ಯಾಷನಲ್ ಕ್ರಶ್ ಅಂತ ಆಲ್ರೆಡಿ ಜನ ಎಲ್ಲ ಹೆಸರಿಟ್ಟಾಯ್ತು, ಕೂಗಾಡಾಯ್ತು, ಕೊಂಡಾಡಾಯ್ತು. ಸಿನಿಮಾದಲ್ಲಿ ಮಾತ್ರ what a beauty man, super super super. ಹುಡುಗರ ಮನ್ಸು ಗೆಲ್ಲೋದು ಮಾತ್ರ ಗ್ಯಾರಂಟಿ. ಟ್ರೈಲರಲ್ಲೇ ಆ್ಯಕ್ಚುಲಿ ಅವ್ರು ಎಲ್ಲರ ಮನ್ಸನ್ನು ಗೆದ್ದುಬಿಟ್ಟಿದ್ದಾರೆ. ಸಿನಿಮಾ ನೋಡಿದವ್ರಿಗಂತೂ ಅವ್ರ ಬ್ಯೂಟಿ ಮೇಲೆ ಫುಲ್ಲು ಕ್ರಶ್ ಆಗ್ಬಿಡುತ್ತೆ ಅನ್ಕೊಳ್ಳಿ. ನೆಕ್ಸ್ಟ್ ಕಾಸ್ಟ್ ಅಂಡ್ ಕ್ರೂ ಅಲ್ಲಿ ರಿಷಬ್ ಶೆಟ್ಟಿ ಅವರು, ರುಕ್ಮಿಣಿ ಅವರು, ಆಮೇಲೆ ಜೈರಾಮ್ ಅವರು, ಅವ್ರದ್ದು ಏನು ಆ್ಯಕ್ಟಿಂಗ್ ರೀ, ಸೂಪರ್ ರೀ, ಸೂಪರ್ ಸೂಪರ್. ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದರೆ ಮೇಯ್ನು ಸಿನಿಮಾಗೆ ಕತೆ ಎಷ್ಟು ಇಂಪಾರ್ಟೆಂಟು, ಪ್ರೊಡಕ್ಷನ್ ಎಷ್ಟು ಇಂಪಾರ್ಟೆಂಟು, ಆಮೇಲೆ ಆ್ಯಕ್ಟ್ರುಗಳು ಎಷ್ಟು ಇಂಪಾರ್ಟೆಂಟು, ಮೇಯ್ನ್ ಬ್ಯಾಕ್ಗ್ರೌಂಡ್ ಸ್ಕೋರು, music ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ. ಸಿನಿಮಾದಲ್ಲಿ ನಾವು ಎಷ್ಟೊತ್ತು ಕೂತ್ಕೊಂಡಿದ್ವೋ, ಒಂದು ಎಷ್ಟು 2 hours 48 minutes ಏನೋ ಇದೆ ಡ್ಯೂರೇಷನು. 2 hours 48 minutes ಕೂಡ ಹಿಂಗೆ ಜುಮ್ ಅನ್ನಿಸ್ತಾ ಇತ್ತು. ಏನ್ರಿ ಮ್ಯೂಸಿಕ್ಕು ಅಜನೀಶ್ ಅವರೇ, ನಿಮಗೂ ಒಂದು ಸೆಲ್ಯೂಟೆ. ನೀವಿಲ್ಲ ಅಂದ್ರೂ ಕಾಂತಾರ ಇದೇನೆ. ಅಂದರೆ ಹೆಂಗೆ ಹೇಳೋದಂದ್ರೆ ಸಿನಿಮಾಗೆ ಎಲ್ಲರೂ ಪ್ಲಸ್ ಪಾಯಿಂಟೇ, ಮ್ಯೂಸಿಕ್ಕು, ಕಾಸ್ಟು, ಕ್ರೂ, ಆಮೇಲೆ ಡ್ಯಾನ್ಸ್ ಮಾಸ್ಟ್ರು ಭೂಷಣ್ ಮಾಸ್ಟ್ರು ಅವರು ಸೂಪರಾಗಿ ಮಾಡಿದ್ದಾರೆ ಬಿಡಿ. ಒಂದು ಸಾಂಗ್ ಇದೆ, ಶಿವಂದು ಒಂದು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಒಂದು ಸಾಂಗ್ ಬರುತ್ತೆ, ಕೊರಿಯೋಗ್ರಫಿ ಅದು ಟಾಪ್ ನಾಚ್ ಇದೆ. ಅವ್ರಿಗೂ ಒಳ್ಳೆ ಅವಾರ್ಡ್ ಬರುತ್ತೆ ಈ ಸಿನಿಮಾ ಮುಖಾಂತರ ಅಂತ ನಾನು ಅನ್ಕೊತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಡಿಸೈನರ್ಸು ಸೂಪರು, ಕಾಸ್ಟ್ಯೂಮ್ ಡಿಸೈನರು ಯಾರು, ಶೆಟ್ರ್ ವೈಫು ಪ್ರಗತಿ ಮೇಡಮು, ಪ್ರಗತಿ ಶೆಟ್ಟಿ ಅವರು, ಅವರೂ ಒಳ್ಳೆ ಡಿಸೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವರು ಕಾಸ್ಟ್ಯೂಮ್ ಡಿಸೈನರ್ ಅಂತ ನಮಗೆ ಮೊದಲು ಗೊತ್ತಿರಲಿಲ್ಲ. ಸಿನಿಮಾ ನೋಡಿದ್ಮೇಲೆ ಅವರು ಇಂಟ್ರಡಕ್ಷನ್ ಮಾಡಿದ್ಮೇಲೆ ಆಡಿಯೋ ಲಾಂಚಲ್ಲಿ ಇವರೇ ಕಾಸ್ಟ್ಯೂಮ್ ಅಂತ ಗೊತ್ತಾದ್ಮೇಲೆ ನಮ್ಗೆ ಆಶ್ಚರ್ಯ ಆಯಿತು. ಇಂಥ ಒಳ್ಳೆ ಡಿವೈನ್ ಸ್ಟೋರಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಬೇಕಂದ್ರೆ ತುಂಬ ಸಿನಿಮಾಗಳ ಎಕ್ಸ್ಪೀರಿಯನ್ಸ್ ಇರಬೇಕು. ಅವ್ರಿಗೆ ಅದು ಎಲ್ಲಿ ಎಲ್ಲಿ ಯಾವ ಸಿನಿಮಾದಲ್ಲಿ ವರ್ಕ್ ಮಾಡಿದಾರೋ ಇಲ್ಲ ಶೆಟ್ಟರ್ ಸಹಾಯದಿಂದ ಅವ್ರು ಅಷ್ಟೊಂದು ಮಾಡಿದ್ರೋ ಏನೋ ಗೊತ್ತಿಲ್ಲ. ಅವ್ರಿಗೂ ಒಂದು ಸೆಲ್ಯೂಟ್. ಸಕ್ಕದಾಗಿದೆ, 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 ಸೂಪರಾಗಿದೆ. ಇನ್ನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರಮೋದ್ ಶೆಟ್ಟಿ ಅವರು, ಪ್ರಮೋದ್ ಶೆಟ್ಟಿ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾ? ಓಕೆ. ಅಜನೀಶ್ ಲೋಕಿ ಅವರು. ಆಮೇಲೆ ಸಿನಿಮಾದಲ್ಲಿ ನೆಕ್ಸ್ಟ್ ಪೋರ್ಷನ್ ಏನಂದರೆ ಟೆಕ್ನಿಷಿಯನ್ಸಲ್ಲಿ ಎಡಿಟರ್. ನಮ್ಮ ಎಡಿಟರ್ ಬಂದು ಸುರೇಶ್ ಅಂತ. ಇವ್ರು ಯಾವ ಸಿನಿಮಾ ಮಾಡಿದಾರೋ ನನಗೆ ಇದಕ್ಕೆ ಮುಂಚೆ ಗೊತ್ತಿರಲಿಲ್ಲ, ಬಟ್ ಇದರಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಡಿಟ್ರು ಸಖತ್ ಕೆಲಸ ಮಾಡಿದ್ದಾರೆ. ಮತ್ತು VFX ಯಾವ ಲೆವೆಲ್ಗಿತ್ತು ಅಂತಂದರೆ ಈ ಟಾಪಿಕ್ ಬಗ್ಗೆ ನಾನಂತೂ ಮಾತಾಡಲೇಬೇಕು ಇವತ್ತು. VFX ಯಾವ ಬಾಲಿವುಡ್ಗೂ ಕಡಿಮೆ ಇಲ್ಲ, ಯಾವ ಹಾಲಿವುಡ್ಗೂ ಕಡಿಮೆ ಇಲ್ಲ, ಏನಕ್ಕೂ ಕಡಿಮೆ ಇಲ್ಲ. ಕೆಲವೊಂದು ಸೀನ್ಗಳಂತೂ ಬಾ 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 ನೋಡ್ಕೊಂಡೇ ಕುತ್ಕೊಬೇಕು ಅನ್ನಿಸ್ತು ನನಗೆ. ಕನ್ನಡ ಸಿನಿಮಾದಲ್ಲಿ ಕೂತಿದ್ದೀನಾ ಇಲ್ಲ ಯಾವ್ದಾನ ಬಾಲಿವುಡ್ ಹಾಲಿವುಡ್ ಸಿನಿಮಾದಲ್ಲಿ ಕೂತಿದ್ದೀನಾ, ಆ ಲೆವೆಲ್ಗೆ VFX ಮಾಡಿದ್ದಾರೆ. VFX ಮಾಡಿರೋರ ಹೆಸರು ಸುಜಿತ್ KV ಅಂತ. ನೋಡಿ, ನೆಕ್ಸ್ಟ್ ಸಿನಿಮಾ ಯಾರನ್ನ VFX oriented ಮೂವಿಗಳು ಮಾಡ್ತಿದ್ರೆ ದಯವಿಟ್ಟು ಇವ್ರನ್ನ ಹಿಡೀರಿ, ಸಖತ್ತಾಗಿ ಮಾಡಿದ್ದಾರೆ VFX ಮಾತ್ರ ಸಿನಿಮಾದಲ್ಲಿ. ನೆಕ್ಸ್ಟ್ DI colourist ಸಿನಿಮಾಗೆ ಒಬ್ಬ ಕ್ಯಾಮ್ರಾಮನ್ ಜೀವ ಕೊಟ್ಟರೆ ಜೀವ ಕೊಡೋದೇ ನಮ್ಮ DI ಅಂದರೆ ಕಲರಿಸ್ಟ್ ಯಾರಿದ್ದಾರೆ ಗೊತ್ತಾ? DI colour correction ಮಾಡೋರು ಅವರು. ಕಲರ್ ಪ್ಲಾನೆಟ್ ಸ್ಟುಡಿಯೋ ಅಂತೆ, ಕೊಚ್ಚಿನಲ್ಲಿ ಇರೋದು ಈ ಸ್ಟುಡಿಯೋ. ನಮ್ಮೂರು ಅಲ್ಲಿಗಂಟ ಹೋಗಿ ನಮ್ಮ ಸಿನಿಮಾಗೋಸ್ಕರ ವರ್ಕ್ ಮಾಡಿಸಿದ್ದಾರೆ. ಸೊ ಇವೆಲ್ಲ ಟೆಕ್ನಿಷಿಯನ್ಸ್ ಎಲ್ಲರೂ ಸೂಪರಾಗಿ ಮಾಡಿದ್ದಾರೆ ಬಿಡಿ. ಕಾಂತಾರ ಓವರ್ ಆಲ್ ಟೀಮಲ್ಲಿ ವರ್ಕ್ ಮಾಡಿರೋ ಎಲ್ಲರಿಗೂ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಎಲ್ಲ ನಟರಿಂದ, ನಟಿಯರಿಂದ, ಟೆಕ್ನಿಷಿಯನ್ಸ್ ಕಡೆಯಿಂದ, ನಮ್ಮ ಡ್ಯಾನ್ಸರ್ಸ್ ಕಡೆಯಿಂದ, ಎಲ್ಲರ ಕಡೆಯಿಂದನೂ ಈ ಕಾಂತಾರ ಸಿನಿಮಾಗೆ ಆಲ್ the best. ಇದಿನ್ನ ಟಾಪ್ ಲೆವೆಲ್ಗೆ ಹೋಗಿ ಕೂತ್ಕೋಬೇಕು. ಸಿನಿಮಾ ಏನಿವಾಗ ಲಾಸ್ಟ್ ರೆಕಾರ್ಡ್ ಏನಿದೆ ಗೊತ್ತಾ, 400 ಕ್ರೋರ್ಸ್, ಇದನ್ನು ದಾಟಿ 500,000 ಕ್ರೋರ್ಸ್ ಆಗಬೇಕು ಅನ್ನೋದೇ ನಮ್ಮ ಇಚ್ಛೆ. ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ವೋ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಥಿಯೇಟ್ರ್ ಫೀಲ್ ಮಾತ್ರ ಚೆನ್ನಾಗಿರೋದು. ಥಿಯೇಟ್ರಲ್ಲೇ ಎಂಜಾಯ್ ಮಾಡಿ, ಥಿಯೇಟ್ರಲ್ಲೇ ಹೋಗಿ, ಥಿಯೇಟ್ರಲ್ಲೇ ನೋಡಿ. ಪೈರಸಿನ ಎಂಕರೇಜ್ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲಿ ಸಿಗುತ್ತೆ, ಆ ವೆಬ್ಸೈಟಲ್ಲಿ ಸಿಗುತ್ತೆ, ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಟಿವಿಲಿ ಹಾಕ್ತಾರೆ. ಇವೆಲ್ಲ ಬೇಡವೇ ಬೇಡ. ನೀವು ಥಿಯೇಟ್ರಲ್ಲಿ ಸಿಗೋ ಎಕ್ಸ್ಪೀರಿಯೆನ್ಸು ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ನೀವು ಡಾಲ್ಬಿ ಹೆಡ್ಫೋನ್ ಹಾಕೊಂಡು ನೋಡಿದ್ರು ಕೂಡ ನಿಮ್ಗೆ ಅಂಥ ಸಿನಿಮಾ ಎಕ್ಸ್ಪೀರಿಯೆನ್ಸ್ ಸಿಗೋದಿಲ್ಲ. ಸೊ ಕಾಂತಾರ ರಿವ್ಯೂ ಇದು. ನಾನಂತೂ 10 ಔಟ್ ಆಫ್ಗೆ ನನಗೆ ಎಷ್ಟು ಕೊಡಬೇಕು ಅಂತಂದರೆ 9.5 ಕೊಡ್ತೀನಿ ನಾನು. ಟಾಪ್ ನಾಚ್ ಇದೆ. 10ಗೆ 9.5 ಕೊಡ್ತೀನಿ. 5 ಏನಾರು ಸ್ಕೋರಿಂಗ್ ಇಟ್ಟರೆ 5 ಪಾಯಿಂಟ್ಗೆ 5 ಪಾಯಿಂಟು ಕೊಟ್ಬಿಡ್ತೀನಿ. ಅಷ್ಟು ಚೆನ್ನಾಗಿದೆ ಸಿನಿಮಾ, ಸೂಪರಾಗಿದೆ. ಶೆಟ್ರೆ ನಮಸ್ಕಾರ. ನಿಮ್ಮಿಂದ ನಮ್ಮ ಇಂಡಸ್ಟ್ರಿಗೆ ಇನ್ನಷ್ಟು ಭಾಳ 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 ದೊಡ್ಡ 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 ಪ್ರಾಜೆಕ್ಟ್ಗಳು ಬರಬೇಕು. ನಾವು ಇದೇ ಥರ ನಿಮ್ಮನ್ನ ಇನ್ಸ್ಪೈರ್ ಆಗಿ ತಗೊಂಡು ಥಿಯೇಟ್ರ್ಗಳಲ್ಲಿ ಹೋಗಿ ಇದೇ ಥರ ಸಿನಿಮಾಗಳನ್ನ ಎಂಜಾಯ್ ಮಾಡಬೇಕು. ಕನ್ನಡ ನಟರಿಗೆ ಇನ್ನೊಂದು ಸ್ವಲ್ಪ ನೀವು ಇನ್ಸ್ಪೈರ್ ಆಗಬೇಕು. ಏನು ಆ್ಯಕ್ಟಿಂಗಲ್ಲೂ ಇನ್ಸ್ಪೈರ್ ಆಗಬೇಕು, ಡೈರೆಕ್ಷನಲ್ಲೂ ಇನ್ಸ್ಪೈರ್ ಆಗಬೇಕು, ಎಲ್ಲದರಲ್ಲೂ ಇನ್ಸ್ಪೈರ್ ಆಗಬೇಕು. ನಿಮಗೆ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಕಡೆಯಿಂದ ಆಶಿಸ್ತೀವಿ. ಜೈ Kantara. Waiting for chapter 2, ದಂತಕತೆ 2, ಭಾಗ 2. Thank you.